ನಾನಿವಾಗ ಒಬ್ಬ ಗೆಳೆಯನಾಗಿ ಯೋಚನೆ ಮಾಡ್ಬೇಕು ಅಂತಂದಾಗ ಅವನಿಗೆ ಅವನ್ ಫೇವರಿಸಮ್ ಆಗಿ ಮಾತಾಡ್ತೀನಿ. ಮಾತಾಡ್ಬೇಕಾದ್ರೆ ಅಂದ್ರೆ ನಾನ್ ಹೇಳೋದೇನ್ ಸರ್, ಇವನೇ ಗೆಲ್ಲಬೇಕು ಅನ್ನೋದಲ್ಲ, ಯಾರಿಗೆ ಆ ಒಂದು ಇದಿರುತ್ತೋ, ಆ ಪೊಟೆನ್ಶಿಯಲ್ ಇರುತ್ತೋ ಅವ್ರು ಬಿಗ್ ಬಾಸ್ ನ ಗೆಲ್ಬೇಕು ಅಂತ ಹೇಳ್ತೀನಿ. ಯಾಕೆ ಬಿಗ್ ಬಾಸ್ ಗೆಲ್ಲೋದಕ್ಕೆ ಬರೀ ಒಂದೇ ವ್ಯಕ್ತಿತ್ವ ಸಾಲದು ಸರ್, ತುಂಬಾ ಬೇಕು ಅದಕ್ಕೆ. ಅದು ವ್ಯಕ್ತಿತ್ವಗಳ ಆಟ ಅಂತ ಹೇಳ್ತಾರೆ ಬಿಗ್ ಬಾಸ್ ಅನ್ನೋದು. ಅದೊಂದು ತುಂಬಾ ದೊಡ್ಡ ಪ್ಲಾಟ್ಫಾರ್ಮ್. ಅದ್ರಲ್ಲಿ ಸಿಕ್ಕಿರೋದೇ ಅವನಿಗೊಂದು ದೊಡ್ಡ ವಿಷಯ ಆಕ್ಚುಲಿ. ಹಾಗೆ ಅಂತ ಪ್ಲಾಟ್ಫಾರ್ಮ್ ತುಂಬಾ ಜನ, ಲಕ್ಷಾಂತರ ಜನಗಳು ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಸಿಕ್ಕಿರೋದು ತುಂಬಾ ಒಳ್ಳೆ ವಿಷಯ. ಯಾರಾದ್ರೂ ಗೆಲ್ಲಿ ಸರ್, ಅದರಲ್ಲಿ ನನಗೆ ನನ್ನ ಗೆಳೆಯನೇ ಗೆಲ್ಬೇಕು ಅನ್ನೋ ಸ್ವಾರ್ಥ ಇದೆ, ಅದಂತೂ ಹೇಳ್ತೀನಿ ಸರ್.
ಓಕೆ, ನಿಮ್ ಗೆಳೆತನ ಅಂತ ಬಂದ್ಮೇಲೆ ಗುರುಗಳೇ, ಇವಾಗ ಏನಪ್ಪಾ ಅಂತಂದ್ರೆ ಒಂದು ಪದಕ ಬಂತು
ಹೌದು
trivikram ಅವ್ರಿಗೆ. ಅವಾಗ ನಿಮ್ಮ ಹೆಸರಿಗೆ ನಿಮ್ಗೆ ಅವರು ಇದು ನಿಮ್ಮ ಹೆಸರನ್ನ ಹೇಳಿ ಇದ್ ಮಾಡ್ತಾರೆ. ಆ ಒಂದು ಸಂದರ್ಭದ ಬಗ್ಗೆ ನೀವು ಹೇಳೋದಾದ್ರೆ ನಿಮ್ಗೇನ ಅವಾಗ ಯಾವ ರೀತಿ ಖುಷಿ ಆಯ್ತು ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಖಂಡಿತವಾದ ಒಳ್ಳೆ, ನನ್ನ ನಿಜವಾಗ್ಲೂ ಎಷ್ಟು ಖುಷಿ ಇದೆ ಆ ವಿಷಯದಲ್ಲಿ ಅಂತಂದ್ರೆ, ನನ್ನ ಗೆಳೆಯ ನನಗೆ ಅವನಾಗ್ ಬಂದಿರೋ ಉತ್ತಮನ ನನಗ್ ಕೊಡ್ತಾ ಇದ್ದಾನೆ ಅಂದ್ರೆ ಅದು ತುಂಬಾ ದೊಡ್ಡ ವಿಷಯ ಸರ್, ತುಂಬಾ ದೊಡ್ಡ ವಿಚಾರ. ಅದರಿಂದ ನನಗೆ ಹೇಗೆ ಏನಾಗಿದೆ ಅಂದ್ರೆ, ಅವ್ರು ಹೇಳಿರೋ ಒಂದು ಮಾತು ನನಗೆ ಫೋನ್ನ ರಿಸೀವ್ ಮಾಡಕ್ಕಾಗ್ದಿರೋಷ್ಟು ಫೋನ್ಗಳು, ಮೆಸೇಜ್ಗಳು, ಅಂದ್ರೆ ಅವನಾಗ ಎಷ್ಟು ಅಭಿಮಾನಿಗಳಿದ್ದಾರೆ ಅಂತ ನನಗೆ ಆ ಒಂದು ಮಾತಿಂದಾನೇ ನನಗೆ ಗೊತ್ತಾಗಿದೆ ಸರ್ ಅಷ್ಟು ವಿಷಯಗಳು ಅಂತ. ಖಂಡಿತ ಅವ್ನಿಗೆ ಹೇಳೋದಕ್ಕೆ ಯಾವುದೇ ಒಂದು ಇರ್ಲಿಲ್ಲ, ಇಲ್ಲಿಂದ ಹೇಳ್ತಿದ್ದೀನಿ. ಯಾವುದೇ ವಿಷಯ ಬಂದ್ರು, ಎಂಥದ್ದೇ ವಿಷಯ ಬಂದ್ರು, ಇದೇ ತರದ ಗೆಳೆತನನ ಮುಂದುವರ್ಸಕ್ ಇಷ್ಟಪಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಈ ಗೆಳೆತನ ನಾನು ಉಳಿಸ್ಕೋತೀನಿ ಅವನ ಹತ್ರ.
Mathrudwani ಚಾನಲ್ಗೆ ಆಲ್ the best. Subscribe ಮಾಡಿ. Thank you.